ಶಾಸಕ ದಿನಕರ್ ಶೆಟ್ಟಿಯವರು ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ವಿಶ್ವವಿಖ್ಯಾತ ಪ್ರವಾಸಿ ತಾಣವಾದ ಗೋಕರ್ಣ ಗ್ರಾಮ ಪಂಚಾಯತವನ್ನ ಪುರಸಭೆಯಾಗಿ ಪರಿವರ್ತಿಸಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಲು ಅನುಕೂಲ ಮಾಡಿಕೊಡಲು ಸರ್ಕಾರದ ಗಮನ ಸೆಳೆದರು. ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಅವರು ಕೂಡ ಚರ್ಚೆಯಲ್ಲಿ ಭಾಗವಹಿಸಿ ಶಾಸಕರ ಮನವಿಗೆ ಇನ್ನಷ್ಟು ಬಲ ತುಂಬಿದರು.
ಓಕೆ, ದಿನಕರ್ ಶೆಟ್ಟಿ ಅವರು, ದಿನಕರ್ ಶೆಟ್ಟಿ ಅವರು ಇಲ್ಲ, ಹೇಳಿ.
ಪ್ರಶ್ನೆ ಸಂಖ್ಯೆ ಒಂದ್ ಸಾವಿರದ ಅರವತ್ತೊಂಬತ್ತನ್ನ ಮಾನ್ಯ ಪೌರಾಡಳಿತ ಹಾಗೂ ಹಾಜಿ ಸಚಿವರಿಗೆ ಕೇಳಲಿಕ್ಕೆ ಬಯಸಿದ್ದೇನೆ.
ಉತ್ತರ ಒದಗಿಸಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಗೋಕರ್ಣ ಅಂತ ಹೇಳಿದ್ರೆ ತಮಗೂ ಗೊತ್ತಿರುವಂತ ಒಂದು ಪವಿತ್ರವಾದಂತ ಸ್ಥಳ ಇದೆ. ಪ್ರತಿದಿನ ಸಾವಿರಾರು ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ.
ಲಕ್ಷಾಂತರ
ಆತ್ಮಲಿಂಗ ಇದ್ದುದು ತಮ್ಗೆ ಗೊತ್ತಿರುವಂತ ವಿಷಯ. ಸಾವಿರಾರು ಹೋಮ್ ಸ್ಟೇಗಳಾಗಿದ್ದಾವೆ, ರೆಸಾರ್ಟ್ಗಳಾಗಿದ್ದಾವೆ. ಇದಕ್ಕಾಗಿ ದಯಮಾಡಿ ನಾನು ಮಾನ್ಯ ಸಚಿವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಪಟ್ಟಣ ಪಂಚಾಯತ್ ಅಲ್ಲ, ಪುರಸಭೆಯನ್ನಾಗೆ ತಾವು ಮಾಡಿಕೊಟ್ರೆ ಬಹಳ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಡ್ರೈನೇಜಿನ ವ್ಯವಸ್ಥೆ ಆಗ್ಲೇಬೇಕಾದಂತ ಒಂದು ಅನಿವಾರ್ಯತೆ ಇದೆ ಇವತ್ತಲ್ಲಿ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಯಾವುದರ ವ್ಯವಸ್ಥೆನೂ ಅಲ್ಲಿ ಇಲ್ಲದೇ ಇರೋದ್ರಿಂದ ಸ್ವಚ್ಛತೆ ಬಗ್ಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರುವಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಗೋಕರ್ಣಕ್ಕೆ ಪುರಸಭೆಯನ್ನಾಗಿ ಮಾಡಿಕೊಡ್ಲೇಬೇಕು ಎನ್ನುವಂತ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಇಲ್ಲ, ಒಂದು ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿದಾಗೆ ಲಕ್ಷಾಂತರ ಜನ ಪ್ರವಾಸಿಗರು ಆ ಕ್ಷೇತ್ರಕ್ಕೆ ಬರೋದ್ರಿಂದ ಇದು ಖಂಡಿತ ಒಂದು ಸಲಹೆನೂ ಕೂಡ ಸೂಕ್ತವಾಗಿದೆ. ಅದನ್ನ ಮಾನ್ಯ ಸಚಿವರು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅದಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ಕೋರ್ತೇನೆ.
ಮಾನ್ಯ ಅಧ್ಯಕ್ಷರೇ, ನಾನು ಡೈರೆಕ್ಟ್ ಸಬ್ಜೆಕ್ಟ್ಗೆ ಬಂದ್ಬಿಡ್ತೇನೆ. ದಿನಕರ್ ಶೆಟ್ಟಿ ಅವರು ಗ್ರಾಮ ಪಂಚಾಯತ್ಲಿಂದ ಟೌನ್ ಪಂಚಾಯತ್ ಮಾಡಬೇಕಂತ ಕೇಳಿದ್ದಾರೆ. ಆದರೂ census two thousand eleven census report ಬಂದಿದೆ ಡಿ ಸಿಲಿಂದ ಮತ್ತು ಡಿ ಎಂ ಎಲ್ಲಿಂದ. ಅದು ಮಿನಿಮಮ್ ಫಿಫ್ಟೀನ್ ಥೌಸಂಡ್ಗಿಂತ ಜಾಸ್ತಿ ಪಾಪ್ಯುಲೇಷನ್ ಇರಬೇಕಂತ ಆ ಥರ ಕ್ರೈಟೇರಿಯಾ ಇದೆ. ಅದರಲ್ಲಿ ಅದು ಸ್ವಲ್ಪ ಕಡಿಮೆ ಬಂದಿದೆ. ಆದರೂ ಸದಸ್ಯರ ಜೊತೆಗೆ ಚರ್ಚೆ ಮಾಡಿ ಹೆಂಗೆ ಸೊಲ್ಯೂಷನ್ ಮಾಡ್ಬೇಕು, ಏನು ಅವ್ರದ್ದು ಡಿಮ್ಯಾಂಡ್ ಕರೆಕ್ಟ್ ಇದೆ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ಲಕ್ಷಾಂತರ ಜನ ಬರ್ತಾರೆ, ಇದೊಂದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಪಟ್ಟಣ ಪಂಚಾಯತಿ ಮಾಡೋದು ಖಂಡಿತ ಇದು ಒಳ್ಳೆ ಸಲಹೆ. ಅದನ್ನ ಖಂಡಿತ ಎಲ್ಲದಕ್ಕೂ ಸೆನ್ಸಸ್ ಮಾನದಂಡ ಇಟ್ಕೊಂಡು ಹೋದ್ರೆ
ಮಾನ್ಯ ಅಧ್ಯಕ್ಷ
ಅಲ್ಲ, ಈಗ ಅವತ್ತು ಹಾಗೆ
ನಿಜ ಅಲ್ಲಿ ನ್ಯಾಯ ಕೊಡೋದಕ್ಕಾಗೋದಿಲ್ಲ.
ಅಲ್ಲ ಅಧ್ಯಕ್ಷರೇ, ಮಾನ್ಯ ಸಚಿವರು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಅನ್ನ ಹೇಳ್ತಿದ್ದಾರೆ.
ಎಲ್ಲದಕ್ಕೂ ಸೆನ್ಸಸ್ ಅಂತ ಇಟ್ಕೊಂಡ್ರೆ
ನೀವು ಈ ರೀತಿ ರಾಜ್ಯದಲ್ಲಿರುವಂತಹ ಪ್ರವಾಸಿ ಕೇಂದ್ರಗಳು ಲಕ್ಷ ಸಾವಿರಾರು ಜನ ಪ್ರತಿನಿತ್ಯ ಆ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು ಮತ್ತು ಉಳಿದ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗಿರುವಂತದ್ದು ಸರ್ಕಾರದ ಗೌರವದ ವಿಷಯನೂ ಕೂಡ ಹೌದು. ಇದನ್ನ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಇನ್ನೇನೋ ಕಾನೂನಿನ ಚೌಕಟ್ಟುಗಳನ್ನ ಅಡಿಗಿಡಬಾರದು.
ತೊಡಕಿದೆ,
ಗೋಕರ್ಣ ಎಷ್ಟು ದೊಡ್ಡ ಪ್ರದೇಶ ಅಂತಿದೆ, ನಿಮಗೆ ಆ ಗ್ರಾಮ ಪಂಚಾಯತಿನಲ್ಲಿ ಜನಸಂಖ್ಯೆ ಅಡ್ಜಸ್ಟ್ ಆಗ್ತಿಲ್ಲ ಅಂದ್ರೆ ಇನ್ನೆರಡು ಗ್ರಾಮ ಪಂಚಾಯತಿಗಳು ಒಟ್ಟು ಸೇರಿಸ್ಕೊಳ್ಳಿ, ನಿಮ್ಮ ಮಾನದಂಡಕ್ಕೆ ಅದನ್ನ ಡಿಸೈನ್ ಮಾಡಿ ಡಿಸೈನ್ ಮಾಡಿ ಅದನ್ನ ಪಟ್ಟಣ ಪಂಚಾಯತಿ ಮಾಡಿ, ಇಲ್ಲ ಪುರಸಭೆ ಮಾಡಿ. ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ನೀವು ಇನ್ನು ಗ್ರಾಮ ಪಂಚಾಯತಿಯಾಗಿ ಇಟ್ಕೊಂಡು ಅದನ್ನ ಮುಂದುವರಿಸ್ತೇನೆ ಅಂತಂದ್ರೆ ನಿಮಗೂ ಗೌರವ ಬರಲ್ಲ ಅದರಿಂದ.
ಏನಾರ ಮಾಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜೊತೆಗೆ ನಮ್ಮ ಕಮಾನಗರ ಹೊಸ ತಾಲೂಕು ಆಗಿದೆ, ಎಲ್ಲಿ ಬಿ ದೊಡ್ಡ ಪಂಚಾಯತ್ ಇದೆ, ಪಟ್ಟಣ ಪಂಚಾಯತ್ ಕರೆದೀವಿ, ಆಗಿಲ್ಲ ಸಭಾಧ್ಯಕ್ಷರೇ. ಅವರಾದ ಬಿ ಪುರಸಭೆ ಆಗ್ಬೇಕು, ತಾವು ರಿಜೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಅವರಾದ ಪುರಸಭೆ ಆಗ್ಬೇಕು, ಕಮಾನಗರ್ ಪಟ್ಟಣ ಪಂಚಾಯತ್ ಸಭೆ ಆಗ್ಬೇಕು, ವಿನಂತಿ ಮಾಡ್ತೇನೆ ಸಭಾಧ್ಯಕ್ಷರೇ.
ನೀವು ಒಂದು ಕ್ವಶನ್ ಹಾಕ್ರಿ, ನೀವು ಒಂದು ಕ್ವಶನ್ ಹಾಕ್ರಿ ನೆಕ್ಸ್ಟ್.
ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ತಾವು ಸಚಿವರು ಒಂದು ಗ್ಯಾರಂಟಿಯನ್ನು ಕೊಡ್ಬೇಕು.
ಪುರಸಭೆ
ಇದ್ರ ಬಗ್ಗೆ ಒಂದು ಗ್ಯಾರಂಟಿ ಬೇಕು ನನ್ಗೆ. ಕೇವಲ ಆಶ್ವಾಸನೆಗಳು ಕೊಟ್ರೆ ಸಾಲದು, ಇದಾಗ್ಲೇಬೇಕು. ಇದಾಗ್ಲೇಬೇಕಾದಂಥದ್ದು, ತಮಗೂ ಒಂದು ಗೌರವ ಬರುವಂತದ್ದು. ಗೋಕರ್ಣದ ಬಗ್ಗೆ ತಾವು ಕಳಕಳಿ ಇಟ್ಕೊಂಡಿದ್ರಿ ಅನ್ನುವಂಥದ್ದು ಆಗ್ತದೆ.
ಮಾನ್ಯ ಅಧ್ಯಕ್ಷರೇ, ಶಾಸಕರ ಜೊತೆಗೆ ಚರ್ಚೆ ಮಾಡಿ, ಮತ್ತೆ ನಮ್ಮ ಔರಾದ್ ಶಾಸಕರ ಪ್ರಭು ಚವ್ಹಾಣ್ ಅವರು ಹೇಳಿದ್ದಾರೆ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಯಾಕಂದ್ರೆ ಇದು ಫೈನಾನ್ಸ್
ಹೌದು,
ಚರ್ಚೆ ಚರ್ಚೆ ಬೇಡ ಮಾನ್ಯ ಸಚಿವರೇ, ಚರ್ಚೆ ಬೇಡ, ದಯವಿಟ್ಟು ಚರ್ಚೆ ಬೇಡ.
ಇಲ್ಲ ಇಲ್ಲ ಇದು ಕ್ಯಾಬಿನೆಟ್ ಇಲ್ಲ.
ಇದು ಆಗ್ಬೇಕಾದಂಥದ್ದು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ ಮಾನ್ಯ ಜಿಲ್ಲಾ ಸಚಿವರು ಇದ್ದಾರೆ, ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ ಇದೆ.
ಒಂದು ವಿಶೇಷ ವಿಶೇಷ ಪ್ರಕರಣ
ಇದು ಇಡೀ ರಾಜ್ಯದಲ್ಲಿ, ಒಂದ್ ನಿಮಿಷ, ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಪೋಸಲ್ಸ್ ಇದಾವೆ ಸಭಾಧ್ಯಕ್ಷ.
ಹೌದು,
ಗ್ರಾಮ ಪಂಚಾಯತಿಗಳನ್ನ ನಗರಸಭೆ ಮಾಡೋದು, ಪುರಸಭೆನ ನಗರಸಭೆ ಮಾಡೋದು, ಅದರಿಂದ ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಇವೆಲ್ಲನೂ ಜನಸಂಖ್ಯೆ ಇರಬೇಕು ಮತ್ತೆ ಹಣನೂ ಬೇಕು ಸಭಾಧ್ಯಕ್ಷ. ಸುಮಾರು ಐವತ್ತು ಪ್ರಪೋಸಲ್ಸ್ ಇದೆ ಸಭಾಧ್ಯಕ್ಷ. ಮಾನ್ಯ ಮುಖ್ಯಮಂತ್ರಿಗಳು ನನಗೂ ಮತ್ತೆ ರಹೀಂ ಖಾನ್ ಅವ್ರಿಗೆ ಹೇಳಿದ್ದಾರೆ ಸಭಾಧ್ಯಕ್ಷ, ಹಂತಹಂತವಾಗಿ ಮಾಡೋಣ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಗ್ರಾಮ ಪಂಚಾಯತ್
ಅಲ್ಲ, ಇದೊಂದು ಪ್ರಿಯಾರಿಟಿ ತಗೊಂಡು ರಾಜ್ಯದ ಗೌರವದ ಪ್ರಶ್ನೆನೂ ಇದೆ, ಪ್ರವಾಸಿ ತಾಣ ಇದೆ, ಎಲ್ಲದನ್ನು ಒಂದೇ ಮಾನದಂಡ ಇಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇದು ಪ್ರವಾಸಿ ಕ್ಷೇತ್ರ ಇದೆ, ಧಾರ್ಮಿಕ ಕ್ಷೇತ್ರ ಇದೆ, ಅದಕ್ಕೆ ಪ್ರಿಯಾರಿಟಿ ತಗೊಳ್ಳಿ, ಒತ್ತು ಕೊಡ್ಲಿ ಅಂತೇಳಿ ಮನವಿ ಮಾಡ್ತೇನೆ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕೇಳಪ್ಪ.
ಸಭಾಧ್ಯಕ್ಷ, ನಮ್ಗೆ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಒಂದು ವಿಶೇಷ
ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯನೂ ಎಲ್ಲ ನಮ್ಗೆ ಒಂದೇನೆ ಸಭಾಧ್ಯಕ್ಷ.
ಅಧ್ಯಕ್ಷರೇ,
ಇಡೀ ಇಡೀ ರಾಜ್ಯ
ಸಚಿವರೇ,
ಮಾನ್ಯ ಅಧ್ಯಕ್ಷರೇ.
ಗೋಕರ್ಣ ಆತ್ಮಲಿಂಗ ಆತ್ಮಲಿಂಗ ಇಡೀ
ವಿಶೇಷವಾಗಿರ್ತಕ್ಕಂಥ
ಗೋಕರ್ಣ
ದೇಶದಲ್ಲಿ ಎಲ್ಲೂ ಇಲ್ಲ ಮಾನ್ಯ ಸಚಿವರೇ.
ಗೋಕರ್ಣ ಮಾನ್ಯ ಶಾಸಕರು ಹೇಳಿದ ಪ್ರಕಾರ ವಿಶೇಷವಾದ ಪ್ರೀತಿ ನಮಗೂ ಇದೆ ಸಭಾಧ್ಯಕ್ಷರೇ. ಆದ್ರಿಂದ ನಾನು ಇಬ್ರು ಸೇರಿ ಅದು ನೋಡ್ತಾ ಇದ್ವಿ ಸಭಾಧ್ಯಕ್ಷರೇ. ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತು ಜಾಗಗಳ ಪ್ರಸ್ತಾವನೆ ಇದೆ ಸಭಾಧ್ಯಕ್ಷರೇ.
ಅಲ್ಲ ಅಲ್ಲ ಐವತ್ತರದ್ದು ಪ್ರಶ್ನೆ ಬರಲ್ಲ, ಇದು ಬಹಳ
ಮತ್ತು ಐವತ್ತು ಮಾಡ್ತಾ ಇದ್ದೀರಲ್ರಿ ಸಚಿವರೇ.
ಸಚಿವರೇ, ಸಭಾಧ್ಯಕ್ಷರೇ,
ಮುಖ್ಯವಾಗಿರ್ತದೆ ಅಧ್ಯಕ್ಷ. ತಾವೇನು ಐವತ್ತರದ್ದು ಪ್ರಶ್ನೆ ಬರಲ್ಲ,
ಇಲ್ಲ, ಹೇಳ್ತೇನೆ ಹೇಳ್ತೇನೆ.
ಅಲ್ಲ ಐವತ್ ಕಡೆ ದಯವಿಟ್ಟು ಇದಕ್ಕೆ ಪ್ರಿಯಾರಿಟಿ ಕೊಟ್ಟು ಮಾಡ್ಲಿ ಅಂತ.
ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಾನ್ಯ
ಮೊನ್ನೆ ಮೊನ್ನೆ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಸಚಿವರ
ಮ- ಮ- ಮಂತ್ರಿಗಳೇ, ಸಭಾ
ಸಭಾಧ್ಯಕ್ಷರೇ, ಕಳೆದ
ಏನಿಲ್ಲ ಅಲ್ಲ,
ಸಭಾಧ್ಯಕ್ಷರೇ,
ಗೋಕರ್ಣ ಮೇಲೆ ಇಷ್ಟು ಪ್ರೀತಿ ಇದ್ದವ್ರು ಕಳೆದ ಐದು ವರ್ಷದಲ್ಲಿ ಯಾಕೆ ಮಾಡಿಲ್ಲ?
ಗೋಕರ್ಣ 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 ಎಲ್ಲರಿಗೂ
ಸಭಾಧ್ಯಕ್ಷರೇ,
ನೀವ್ ಯಾಕೆ ಮಾಡಿಲ್ಲ ಹಂಗಾದ್ರೆ?
ಕೂಡ
ನೋಡಿ,
ಸಭಾಧ್ಯಕ್ಷರೇ,
ಕಳೆದ ಸರ್ಕಾರದಲ್ಲಿ ಯಾಕೆ ಮಾಡಿಲ್ಲ?
ಈ ರೀತಿ ಈ ರೀತಿ ಚರ್ಚೆ ಮಾಡ್ತಾ ಕೂತಿರೋದಕ್ಕೇನು ಅರ್ಥ ಇಲ್ಲ.
ಮಾಡ್ತೀವಿ ಅಂತ ಹೇಳ್ ಸರ್.
ಮನ ಮನ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಹಿಂದಿನ ಸರ್ಕಾರ ಮಾಡಿಲ್ಲ ಅಂದ್ರೆ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಇದೇ ವಾದ ಕೊಡೋದ್ರೆ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ.
ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಈಗ ಈಗ ಅವ್ರು ಅವ್ರ ಮೇಲೆ ಜೋರ್ ಮಾಡಿದ್ರೆ ಏನ್ ಮಾಡ್ತಾರ ಅವರು?
ಹಾಗಾದ್ರೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತೀವಿ
ಮಾನ್ಯ ಸಚಿವರೇ,
ಹಿಂದಿನ ಸರ್ಕಾರ ಮಾಡಿದೆ ಮಾಡಿದ
ಹಂತವಾಗಿ.
ಸರ್ಕಾರದಲ್ಲಿ ಪ್ರಸ್ತಾವನೆ ಬಂದಿದೆ, ಖಂಡಿತ
ಚರ್ಚೆ ಮಾಡೋದಕ್ಕೆ ಪ್ರಶ್ನೆ ಯಾಕೆ ಕೇಳ್ಬೇಕಾಗತ್ತೆ?
ವಿಜಯ ಸಾಹೇಬ್ರೆ, ವಿಜೇಂದ್ರ ಸಾಹೇಬ್ರೆ, ಹಂತವಾಗಿ ಸುನೀಲ್ ಅಣ್ಣ ಒಂದ್ ನಿಮಿಷ ಕುತ್ಕೋ, ಒಂದೇ ಒಂದ್ ನಿಮಿಷ.
ಮಾಡ್ತಾ ಇದ್ವಿ.
ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗಿ?
ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆ ಬಂದಿದ್ರೆ ಖಂಡಿತವಾಗಿ ಅದನ್ನ ಪರಿಗಣಿಸಿ ಇದೊಂದು ವಿಶೇಷ
ಇರಪ್ಪ ಒಂದ್ ನಿಮಿಷ, ನೀನ್ ಯಾಕಪ್ಪ ಮಾಡಿಲ್ಲ? ನೀನೇ ಲಾಸ್ಟ್ ಟೈಮ್ ಮಂತ್ರಿ ಇದ್ದಲ್ಲ, ಯಾಕೆ ಮಾಡಿಲ್ಲ?
ಅವ್ರು ಮಾಡಿಲ್ಲ, ನೀವು ಮಾಡಿಕೊಡ್ರಿ.
ಪ್ರಕರಣ ಅಂತ ಹೇಳಿ ಖಂಡಿತವಾಗಿ ನಾನು ಅದಕ್ಕೆ ಮಾಡ್ಕೊಡ್ತಾ ಇದ್ದೆ.
ಅವ್ರು ಮಾಡಿಲ್ಲ, ನೀವು ಮಾಡಿಕೊಡ್ರಿ.
ಆದ್ರೆ ಆ ಸಂದರ್ಭ ಪ್ರಸ್ತಾವನೆ ಬಂದಿರ್ಲಿಲ್ಲ.
ಒಂದು ವಿಶೇಷ ಪ್ರಕರಣ ಅಂತ ಹೇಳಿ ಮಾಡಿಕೊಡ್ರಿ.
ಅದು ಹಿಂದಿನ ಸರ್ಕಾರ ಮಾಡಿಲ್ಲ, ಈ ಸರ್ಕಾರ
ಸಭಾಧ್ಯಕ್ಷರೇ,
ಇದು ಎರಡು ಸಾವಿರ ಕಡಿಮೆ ಇದೆ.
ಮಾಡಿಲ್ಲ ಅನ್ನೋದು ಮುಖ್ಯ ಅಲ್ಲ.
ಕಳೆದ ಸರ್ಕಾರದಲ್ಲಿ ಕಳೆದ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರು ಇದ್ರು, ಯಾಕೆ
ಈಗ ತಾವು ಅಲ್ಲ ತಾವು ಮಾಡಿ ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಅವ್ರು ಅವ್ರು ಮಾಡಿಲ್ಲ ಅಂತ ನಿಮ್ಮ ಹತ್ರ ಕೇಳಕತ್ತಾರ, ನೀವು ಮಾಡಿಕೊಡ್ರಿ.
ಮಾಡಿಲ್ಲ ಅವರು? ನಾವ್ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅವತ್ತು ಪ್ರಸ್ತಾವನೆ ಬಂದಿಲ್ಲ, ಇವತ್ತು ಪ್ರಸ್ತಾವನೆ ಬಂದಿದೆ.
ಹಂತವಾಗಿ ಇವಾಗ ಎಲ್ಲಿ ಪ್ರಸ್ತಾವನೆ ಬಂದೈತೆ? ಇವಾಗ ಎಲ್ಲಿ ಪ್ರಸ್ತಾವನೆ ಬಂದೈತೆ?
ಇವತ್ತು ಸನ್ಮಾನ್ಯ ಶಾಸಕರು ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲ, ನೀವು ಕುಂದ್ರಿ, ಹೇಳ್ತೇನೆ
ಹಾಗಾಗಿ ಇಬ್ರು ಸಚಿವರನ್ನು ಕೂಡ ಮನವಿ ಮಾಡ್ತಾರೆ. ಯಾಕಂದ್ರೆ ಅದು ಒಂದು ವಿಶೇಷ
ಮಾನ್ಯ
ಸರ್,
ಪ್ರಕರಣ,
ಸಭಾಧ್ಯಕ್ಷರೇ,
ಕುತ್ಕೊಂಡ್ರಿ, ಹೇಳ್ತೇನೆ ಹೇಳ್ತೇನೆ.
ಗೋಕರ್ಣ ಒಂದು. ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಚಿವರ, ಇದು ಒಂದು ಪುಣ್ಯಕ್ಷೇತ್ರ.
ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇದೆ ಸಭಾಧ್ಯಕ್ಷ, ಅರ್ಥ ಅರ್ಥ ಮಾಡ್ಕೋಬೇಕು
ಪೌರಾಡಳಿತ ಸಚಿವರಿಗೆ ಸಂಬಂಧಪಟ್ಟಂತದ್ದು, ದಯವಿಟ್ಟು ಅವರು ಉತ್ತರ ಕೊಡ್ತಾರಲ್ಲ,
ಮಾನ್ಯ ಸಚಿವರ
ಸರ್. ಅವರು ಉತ್ತರ ಸರ್, ನಾನು ಅವರು ಕೂಡಿ ನಮ್ಮಿಬ್ಬರದು ಒಂದೇ ಖಾತಾ ಇರೋದು, ಜೊತೆಲಿ
ಅವ್ರು ಕೊಡ್ಲಿ.
ಅಲ್ಲ,
ನಗರಾಭಿವೃದ್ಧಿ ಮತ್ತೆ ನಮ್ಮ ರಹೀಂ ಖಾನ್ ಎರಡು ಜೊತೆಲೇ ಇರೋದು.
ಹೌದೌದು.
ನೀವು ಆತ್ರ ಬೀಳ್ಬೇಡಿ ಸರ್. ನಾನು ಏನ್ ಹೇಳಕ್ ಕೊಟ್ಟೆ ಅಂದ್ರೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇರೋದ್ರಿಂದ
ಅದೇನ್ರಿ ಅದು ಆ ವಿಷಯ ಹೇಳ್ರಿ. ನಿಮ್ಮ ಹತ್ರ ಹಣಕಾಸಿನ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಹೇಳಿ, ಆವಾಗ ಒಪ್ಕೊಳ್ಳೋಣ.
ಯಾರಿಗೆ ನಿಮಗಿರ್ಬೋದು ಸರ್, ನಮ್ಗಿಲ್ಲ, ನಮ್ ಸರ್ಕಾರದಲ್ಲಿಲ್ಲ.
ನಿಮ್ಮ ಹತ್ರ ನಿಮ್ಗೆ ನೀವು ಒಪ್ಕೊಂಡ್ರಾ? ನೀವು ಒಪ್ಕೊಳ್ತಾ ಇದ್ರ ಹಣಕಾಸಿನ
ಶಾಸಕರೇ,
ನಮ್
ಸಮಸ್ಯೆ?
ಶಾಸಕರೇ,
ನೀವು ಒಪ್ಕೊಳ್ಳಿ, ನೀವು
ಸರ್ಕಾರದಲ್ಲಿ ಯಾವುದೇ ಹಣಕಾಸಿನ
ಅಲ್ಲ, ಅದನ್ನ ಹೇಳ್ತೇನೆ,
ಒಪ್ಕೊಳ್ಳಿ ಹಣಕಾಸಿನ
ಸಮಸ್ಯೆ ಇಲ್ಲ.
ಕುತ್ಕೊಳ್ರಿ.
ಸರ್ಕಾರದ ಹಣಕಾಸಿನ ಹಣಕಾಸು
ಸಮಸ್ಯೆ ಬಗ್ಗೆ, ಹಣಕಾಸಿನ ಸಮಸ್ಯೆ ಬಗ್ಗೆ ಒಪ್ಕೊಳ್ಳಿ.
ಶಾಸಕರೇ,
ಸದೃಢವಾಗಿದೆ, ಸದೃಢವಾಗಿದೆ.
ಪ್ರತಿದಿನ ಪ್ರತಿದಿನ ಪತ್ರಿಕೆಗೆ ಕೋಟಿಗಟ್ಟಲೆ ಪ್ರಚಾರವನ್ನು ಕೊಡ್ತಾ ಇದ್ದೀರಲ್ಲ, ನುಡಿದಂತೆ ನಡೆದಿರ್ತೇವೆ, ನುಡಿದಂತೆ ನಡೆದಿರ್ತೇವೆ, ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ದೀರಾ.
ಐವತ್ತು ಐವತ್ತು ನಗರಸಭೆ ಪುರಸಭೆ ಒಂದೇ ದಿನ ಮಾಡ್ಬಿಡ್ತೀರಾ? ಐವತ್ತು ಒಂದೇ ದಿನ ಮಾಡ್ಬಿಡ್ತೀರಾ? ಏ ಫೈನಾನ್ಷಿಯಲ್ ಇದಿದ್ರೆ ನೋಡ್ಬಿಟ್ಟು ಮಾಡ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ನಾ
ಎಲ್ಲಿಂದ ಎಲ್ಲ
ಅಲ್ಲಲ್ಲ, ಒಂದೇ
ಹೇಳ್ತೇನೆ.
ಹೋಗ್ಬೇಡಿ, ಎಲ್ಲಿಂದ ಎಲ್ಲ ಹೋಗ್ಬೇಡಿ.
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ.
ಅಣ್ಣ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಅಣ್ಣ.
ಒಂದೇ ನಿಮಿಷ, ಒಂದೇ ನಿಮಿಷ
ನಾನು ಮಾತಾಡಿದ್ದೀನಿ, ನಾವಿಬ್ರು ಮಾತಾಡಿದೀವಿ, ಹಂತ ಹಂತವಾಗಿ ತಗೋತೀವಿ
ಸಚಿವರು,
ಈಗ ಇಬ್ರು
ಅಂತ
ಒಂದೇ ನಿಮಿಷ.
ಸಚಿವರು ಸೇರಿ
ಹೇಳಿದೀವಿ. Will do it,
ಅಲ್ಲ ಸಚಿವರೇ, ಒಂದೇ
ಸಚಿವರ
will do it, will do it.
ಮಾನ್ಯ ಸಭಾಧ್ಯಕ್ಷರೇ,
ಸಚಿವರ ಇಲ್ಲೊಂದು ಏ ಒಂದ್
ಸಭಾಧ್ಯಕ್ಷರೇ, ಕಳೆದ
ಇಬ್ರು
ನಿಮಿಷ ಒಂದ್ ನಿಮಿಷ
ಬಾರಿ ಕೂಡ ನಾನು ಆರು ವರ್ಷ
ಇಬ್ರು ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ.
ಸಚಿವರಲ್ಲಿ ಇಬ್ರು ಸಚಿವರು ಸೇರ್ಕೊಂಡು ಈಗ ನಾನು
ಇಬ್ರು ಸಚಿವರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಇಂಪಾರ್ಟೆಂಟ್ ಮೇಲೆ ತೆಗೆದುಕೊಳ್ಳಿ ಅಂತ ಹೇಳಿ ಸದಸ್ಯರು ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಸಭಾಧ್ಯಕ್ಷರೇ, ಅಧ್ಯಕ್ಷರೇ, ಕಳೆದ ಬಾರಿ ಕೂಡ ನಾವು
ಹಿಂದಿನ ಸರ್ಕಾರ ಏನ್ ಮಾಡಿದೆ ಏನ್ ಮಾಡಿಲ್ಲ ಅದು ನೀವು ಚರ್ಚೆ ಮಾಡೋದಕ್ಕೆ ಇನ್ನೊಂದಿನ ಕರೀರಿ.
ಈಗ ರಹೀಂ ಖಾನ್
ಅಲ್ಲ ಸಭಾಧ್ಯಕ್ಷರೇ.
ಅಲ್ಲ, ಒಂದ್ ನಿಮಿಷ ಸರ್.
ಅವ್ರ ಸಚಿವರ ಹೇಳ್ರಿ ಹೇಳ್ರಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸಚಿವರು ಬಹಳ ಆತರ ಆತರವಾಗಿ ಹೇಳ್ತಾ ಇದ್ದಾರೆ. ಮೊನ್ನೆ ನೀನು ನೀನು ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ ಕೂತಿದ್ನ ಇಲ್ಲ?
ಹೇಳ್ರಿ ಹೇಳ್ರಿ.
ನೀವು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ಸಿನ ಪ್ರಕಾರ ಮಾಡ್ತೀವಿ ಎನ್ನುವಂತ ಮಾನದಂಡ ಇಟ್ಕೊಂಡ್ರೆ ಗೋಕರ್ಣನ ಮಾಡ್ಲಿಕ್ಕೆ ಆಗಲ್ಲ. ನಾವು ಅದಕ್ಕೆ ಕೇಳ್ತಾ ಇರೋದು, ನಿಮ್ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇರೋಂಥದ್ದು, ಈ ರೀತಿ ಗ್ರಾಮ ಪಂಚಾಯಿತಿಗಳನ್ನ ಮೇಲ್ದರ್ಜೆಗೇರಿಸಬೇಕು ಅನ್ನುವಂತ ಪ್ರಪೋಸಲ್ಗಳೇನಿದೆ ಅದರ ಜೊತೆನಲ್ಲಿ ರಾಜ್ಯದ ಈ ರೀತಿ ಪ್ರವಾಸಿ ತಾಣಗಳನ್ನು ಕೂಡ ಮೊದಲ ಆದ್ಯತೆಯಲ್ಲಿ ಪರಿಗಣನೆ ಮಾಡಿದ್ರೆ ನಿಮ್ ಸರ್ಕಾರಕ್ಕೆ ಗೌರವ ಬರುತ್ತೆ, ನನಗಲ್ಲ.
ಓಕೆ.
ಹಾಗಾಗಿ ಶಾಸಕರ ಕಳಕಳಿನ ಅರ್ಥ ಮಾಡಿಕೊಂಡು ನೀವು ಮಾಡಿ ಐವತ್ತು ಪ್ರಪೋಸಲ್ ಇದೆ ಅಂತ ಹೇಳಿ ಅದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಇದನ್ನ ತಗೋತೀವಿ ಅಂತ ಹೇಳಿದ್ರೆ ಮುಗೀತು ವಿಷಯ. ಅದು ನೀವು ಮಾಡ.